ಹಾಯ್ ಹಲೋ ನಮಸ್ಕಾರ. ನಾನಿವತ್ತು ಎಸ್ ಡಿ ಎ ಸಾಮಾನ್ಯ ಕನ್ನಡ ಕ್ವಶನ್ ಆ್ಯಂಡ್ ಆನ್ಸರ್ನ ನನ್ನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ಇವಾಗ ಶಾಸನದ ಬಗ್ಗೆ ಕೊಟ್ಟಿದ್ದಾರೆ ನೋಡೋಣ. ಫಸ್ಟ್ ಒನ್ನು, ಕನ್ನಡದ ಪ್ರಥಮ ಶಾಸನ ಯಾವುದು ಅಂತ ಕೇಳಿದರೆ ಇದರಲ್ಲಿ ತಾಳಗುಂದ ಶಾಸನ, ಹಲ್ಮಿಡಿ ಶಾಸನ, ಸಿರಗುಂದದ ಶಾಸನ ಮತ್ತು ಬಾದಾಮಿ ಶಾಸನ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಹಲ್ಮಿಡಿ ಶಾಸನ ಆಗುತ್ತೆ. ಯಾವುದು ಅಂದರೆ ಹಲ್ಮಿಡಿ ಶಾಸನ. ನೆಕ್ಸ್ಟ್ ಒನ್ ನೋಡೋಣ. ನೀಲ್ಮನೆ ಎಂದರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಇದೆಲ್ಲ ಪದಗಳ ಅರ್ಥ. ನೀಲ್ಮನೆ ಎಂದರೆ ಅಂತ ಕ್ವಶನ್ನಲ್ಲಿ ಖಾಲಿ ಮನೆ, ಹೊಸ ಮನೆ, ನೆಂಟರ ಮನೆ, ಉಳಿದುಕೊಳ್ಳುವ ಮನೆ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಕೊಟ್ಟಿರೋ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ನೀಲ್ಮನೆ ಎಂದರೆ ಏನು ಅಂತ ಅಂದರೆ ಆಪ್ಷನ್ನು ಸೊ ಉಳಿದುಕೊಳ್ಳುವ ಮನೆ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಉಳಿದುಕೊಳ್ಳುವ ಮನೆ ಯಾವುದು ಅಂತಂದರೆ ನೀಲ್ಮನೆ. ನೆಕ್ಸ್ಟ್ ಒನ್ ನೋಡೋಣ. ಇಲ್ಲಿ ಜರ ಎಂದರೆ ಏನು ಅಂತ ಕೇಳಿದರೆ, ಇಲ್ಲಿ ಜರ ಎಂದರೆ ಏನು ಅರ್ಥ ಬರುತ್ತೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ರೆ ಕೇಳಿದರೆ ಅದರಲ್ಲಿ ಮುಪ್ಪು, ದಾರಿ, ಮರ, ದೇವತೆ ಅಂತ ನಾಲ್ಕು ಆಪ್ಷನ್ಗಳು ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಜರ ಎಂದರೆ ಏನು ಅಂತ ನಾವು ನೋಡೋದಾದರೆ ಅದರ ಮೀನಿಂಗ್ ಏನು ಅಂತ ಅಂದರೆ ಅದು ಮುಪ್ಪು ಆಗುತ್ತೆ. ಆನ್ಸರ್ ಏನು ಅಂತ ಅಂದರೆ ಜರ ಅಂತ ಅಂದರೆ ಅದು ಮುಪ್ಪು. ನೆಕ್ಸ್ಟ್ ಒನ್ ಬಂದು ಕೇಪಿಗ ಏನು ಅಂತ ಇಲ್ಲಿ ಕೇಳಿದರೆ, ಕೇಪಿಗ ಏನು ಅಂತ ಅಂದರೆ ದೀಪನ, ದಾರಿ, ದಾರನ, ಬೀಗನ, ಹಕ್ಕಿನ ಅಂತ ಆಪ್ಷನ್ಗಳಲ್ಲಿ ಕೇಪಿಗ ಅಂದರೆ ಏನಾಗುತ್ತೆ ಅಂತ ನಾವು ಮೀನಿಂಗ್ ಹೇಳೋದಾದರೆ ಕೇಪಿಗ ಅನ್ನೋದೊಂದು ಹಕ್ಕಿ ಆಗುತ್ತೆ. ಏನು ಅಂತ ಅಂದರೆ ಉತ್ತರ, ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಕೇಪಿಗ ಅಂದರೆ ಹಕ್ಕಿ. ನೆಕ್ಸ್ಟ್ ನೋಡಿ, ಇಲ್ಲಿ ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಭಿನ್ನವಾಗಿ ಉಳಿದಿರುವ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾಲ್ಕು ಪದಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಭಿನ್ನವಾಗಿರೋದು ಯಾವುದು ಅಂತ ನಾವು ಇಲ್ಲಿ ಐಡೆಂಟಿಫೈ ಮಾಡಬೇಕು. ಇದರಲ್ಲಿ ಫಸ್ಟ್ ಒನ್ನು ಹರಕೆಯ ಕುರಿ, ಕಾಡು ಕುದುರೆ, ಸಿರಿಸಂಪಿಗೆ, ಕಿಂದರ ಜೋಗಿ, ಕಿಂದರ ಜೋಗಿ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇವು ಎಲ್ಲ ಕೃತಿಗಳು ಆಗ್ತವೆ. ಯಾವುದು ಕೃತಿಗಳು ಅಂತ ನಾವು ಇಲ್ಲಿ ನೋಡಬೇಕಾಗುತ್ತೆ. ಹರಕೆಯ ಕುರಿ ಅನ್ನೋದು ಯಾರ ಒಂದು ಕೃತಿ ಅಂತ ಅಂದರೆ ಚಂದ್ರಶೇಖರ್ ಕಂಬಾರ ಅವರ ಕುರಿಯಾಗುತ್ತೆ. ನೆಕ್ಸ್ಟು ನೆಕ್ಸ್ಟು ಇಲ್ಲಿ ಕಾಡು ಕುದುರೆ ಅಂತ ಕೊಟ್ಟಿದ್ದಾರೆ ಆಪ್ಷನ್ ಟೂನಲ್ಲಿ. ಕಾಡು ಕುದುರೆ ಅನ್ನೋದು ಯಾರ ಒಂದು ಕೃತಿ ಅಂತ ಅಂದರೆ ಅದು ಕೂಡ ಚಂದ್ರಶೇಖರ್ ಕಂಬಾರ್ ಅವರ ಕೃತಿ ಆಗುತ್ತೆ. ಸಿರಿಸಂಪಿಗೆ ಕೂಡ ಚಂದ್ರಶೇಖರ್ ಅವರ ಕೃತಿ ಕೂಡ ಆಗುತ್ತೆ. ನೋಡಿ ಇಲ್ಲಿ ಹರಕೆಯ ಕುರಿ, ಕಾಡು ಕುದುರೆ, ಚಂದ್ರ ಸಿರಿಸಂಪಿಗೆ ಇವೆಲ್ಲ ಕೂಡ ಚಂದ್ರಶೇಖರ್ ಕಂಬಾರ್ ಅವರ ಕೃತಿಗಳಾಗಿದ್ದಾವೆ. ಆದರೆ ಕಿಂದರ ಜೋಗಿ ಕೃತಿ ಬಂದ್ಬಿಟ್ಟು ಇದು ಕುವೆಂಪು ಅವರ ಕೃತಿ ಆಗುತ್ತೆ. ಇದು ಯಾವ ಒಂದು ನಾ ಕೃತಿ ಅಂತ ಅಂದರೆ ಇದು ಮಕ್ಕಳ ಪುಸ್ತಕ ಆಗುತ್ತೆ. ಯಾವುದು ಅಂತ ಅಂದರೆ ಕಿಂದರ ಜೋಗಿ. ಸೊ ಅದಕ್ಕೋಸ್ಕರ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಫೋರು. ಇದರಲ್ಲಿ ಸಪ್ರೇಟ್ ಯಾವುದು ಅಂತ ಅಂದರೆ ಕಿಂದರ ಜೋಗಿ ಆಗುತ್ತೆ.
ನೆಕ್ಸ್ಟ್ ಒನ್ನು ಪಂಪ, ಜನ್ನ, ರನ್ನ, ಪೊನ್ನ ಅಂತ ಇಲ್ಲಿ ನಾಲ್ಕು ಕವಿಗಳ ನೇಮ್ ಕೊಟ್ಟಿದ್ದಾರೆ. ಇದರಲ್ಲಿ ಡಿಫ್ರೆಂಟ್ ಆಗಿರೋದನ್ನ ನಾವು ಐಡೆಂಟಿಫೈ ಮಾಡೋದಾದರೆ ಪಂಪ, ಪೊನ್ನ, ರನ್ನ ಅವರು ಯಾರು ಅಂತ ಅಂದರೆ ರತ್ನಾತ್ರಯರು ಆಗ್ತಾರೆ. ಯಾರು ಅಂತ ಅಂದರೆ ಪಂಪ, ಪೊನ್ನ, ರನ್ನ ರತ್ನಾತ್ರಯರು ಆಗ್ತಾರೆ. ಆದರೆ ಜನ್ನ ರತ್ನಾತ್ರಯರಲ್ಲ. ಸೊ ಹಂಗಾಗಿ ನಾವು ಇಲ್ಲಿ ಜನ್ನನ ತೆಗಿಬೇಕಾಗುತ್ತೆ. ಸೊ ನೋಡೋಣ ಆಪ್ಷನ್ ಏನಿದೆ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಜನ್ನ ಆಗುತ್ತೆ. ನೆಕ್ಸ್ಟ್ ಒನ್ ನೋಡಿ, ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಭಿನ್ನವಾಗಿ ಉಳಿದಿರುವ ಪದವನ್ನು ಗುರುತಿಸಿ ಅಂತ ಇಲ್ಲಿ ಕ್ವಶನ್ ಇದೆ. ಅಂದರೆ ಒಂದು ಸೂಚನೆ ಕೊಟ್ಟಿದ್ದಾರೆ, ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಭಿನ್ನವಾಗಿ ಉಳಿದಿರುವ ಪದವನ್ನು ಗುರುತಿಸಿ ಅಂತ ಇಲ್ಲಿ ಕೇಳಿದರೆ ಫಸ್ಟ್ ಒನ್ನು ಗೃಹ, ಆಲಯ, ಗ್ರಹ, ನಿಕೇತನ ಅಂತ ನಾಲ್ಕು ಇಲ್ಲಿ ಆಪ್ಷನ್ಗಳು ಕೊಟ್ಟಿದ್ದಾರೆ. ಇದರಲ್ಲಿ ಗೃಹ ಅಂತ ಅಂದರೆ ಮನೆ ಆಗುತ್ತೆ ಮೀನಿಂಗು, ಆಲಯ ಅಂತ ಅಂದ್ರೂ ಕೂಡ ಮನೆ ಆಗುತ್ತೆ, ನಿಕೇತನ ಅಂದ್ರೂ ಕೂಡ ಮನೆ ಆಗುತ್ತೆ. ನೆಕ್ಸ್ಟು ಗ್ರಹ ಅಂತ ಅಂದರೆ ಅದೊಂದು ಪ್ಲ್ಯಾನೆಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತ ಅಂದರೆ ಆ ಮೂರು ಆಲಯ, ನಿಕೇತನ, ನೆಕ್ಸ್ಟು ಗೃಹ ಅನ್ನೋದೆಲ್ಲ ಮನೆ ಮೀನಿಂಗ್ ಹೇಳೋದು ಹೇಳೋದಾದರೆ ಈ ಒಂದು ಗ್ರಹ ಅನ್ನೋದು ಅದೊಂದು ಪ್ಲ್ಯಾನೆಟು ಬೇರೆದು ಆಗುತ್ತೆ. ಸೊ ಹಂಗಾಗಿ ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಗ್ರಹ ಆಗುತ್ತೆ. ಆಪ್ಷನ್ ತ್ರೀ is right, ಗ್ರಹ. ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ಎಮ್ಮರ, ತಲೆನೋವು, ಬೆಟ್ಟದವರೆ, ಮರಗಾಲು ಅಂತ ಇಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಇದ್ರ ಜೊತೆ ಸೇರಲ್ಲ, ಅದು ಯಾವುದು ಅಂತ ನಾವು ನೋಡೋದಾದರೆ ಎಮ್ಮರ, ತಲೆನೋವು, ಬೆಟ್ಟದವರೆ, ಮರಗಾಲು ಅನ್ನೋದ್ರಲ್ಲಿ ಎಮ್ಮರ ಅನ್ನೋದು ಕರ್ಮಧಾರಿಯ ಸಮಾಸ ಆಗುತ್ತೆ. ಇದನ್ನು ಬಿಡಿಸಿ ಯಾವ ರೀತಿ ಬರೆಯೋದು ಅಂತ ಅಂದರೆ ಇರಿದಾದ ಪ್ಲಸ್ ಮರ ಎಮ್ಮರ ಆಗುತ್ತೆ. ತಲೆನೋವು ಅಂತ ಅಂದರೆ ತಲೆಯಲ್ಲಿ ತಲೆಯಲ್ಲಿ ಪ್ಲಸ್ ನೋವು ತಲೆನೋವು ಆಗುತ್ತೆ, ಅದು ತತ್ಪುರುಷ ಸಮಾಸ ಆಗುತ್ತೆ. ನೆಕ್ಸ್ಟು ಬೆಟ್ಟದಾವರೆ ಅಂತ ಅಂದರೆ ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ ಆಗುತ್ತೆ, ಅದು ಕೂಡ ತತ್ಪುರುಷ ಸಮಾಸ ಆಗುತ್ತೆ. ನೆಕ್ಸ್ಟು ಮರಗಾಲು ಅಂತ ಅಂದರೆ ಮರದ ಪ್ಲಸ್ ಕಾಲು ಮರಕ ಮರಗಾಲು, ಅದು ಕೂಡ ತತ್ಪುರುಷ ಸಮಾಸ ಆಗುತ್ತೆ. ಸೊ ಹಂಗಾಗಿ ಆ ಮರಗಾಲು, ಬೆಟ್ಟದಾವರೆ, ನೆಕ್ಸ್ಟು ತಲೆನೋವು ಇದೆಲ್ಲ ತತ್ಪುರುಷ ಸಮಾಸ. ನೆಕ್ಸ್ಟು ಎಮ್ಮರ ಅನ್ನೋದು ಕರ್ಮಧಾರಿಯ ಸಮಾಸ ಆಗುತ್ತೆ. ಸೊ ಹಂಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇದು ಎಮ್ಮರ ಆಗುತ್ತೆ. ಆಪ್ಷನ್ ಒನ್ is right, ಎಮ್ಮರ. Next one Ananthamurthy, Chandrashekhar Kambara, Girish Karnad, Gopalakrishna Adiga ಅಂತ ನಾಲ್ಕು ಕೊಟ್ಟಿದ್ದಾರೆ. ಅದರಲ್ಲಿ ಸಪ್ರೇಟ್ ಯಾವುದು ಅಂತ ನಾವು ನೋಡೋದಾದರೆ ಅನಂತಮೂರ್ತಿ, ಚಂದ್ರಶೇಖರ್ ಕಂಬಾರ, ಗಿರೀಶ್ ಕಾರ್ನಾಡ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಆದರೆ ಗೋಪಾಲಕೃಷ್ಣ ಅಡಿಗ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿಲ್ಲ. ಸೊ ಹಂಗಾಗಿ ಸೊ ಇದರಲ್ಲಿ ರೈಟ್ ಆನ್ಸರ್ ಯಾವುದು ಅಂತ ಅಂದರೆ ಗೋಪಾಲಕೃಷ್ಣ ಅಡಿಗ ಆಗ್ತಾರೆ. Answer is four, Gopalakrishna Adiga. Next one ನೋಡಿ, ಇಲ್ಲಿ ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಕನ್ನಡ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಾಲ್ಕು ಅನ್ಯ ಭಾಷಾ ಪದ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಕನ್ನಡದ ಅಚ್ಚ ಕನ್ನಡದ ಪದ ಯಾವುದು ಅಂತ ನಾವು ಗುರುತು ಹಾಕಬೇಕು. ಇಲ್ಲಿ ಮೂಡಣ, ಪೊಲೀಸು, ಖಾನಾವಳಿ, ಸಾಬೂನು ಅಂತ ನಾಲ್ಕು ವರ್ಡ್ ಕೊಟ್ಟಿದ್ದಾರೆ. ಮೂಡಣ ಅನ್ನೋದು ಕನ್ನಡದ ಅಚ್ಚ ಕನ್ನಡದ ಪದ ಆಗುತ್ತೆ. ಪೊಲೀಸ್, ಖಾನಾವಳಿ, ಸಾಬೂನು ಅನ್ನೋದೆಲ್ಲ ಅನ್ಯ ಭಾಷಾ ಪದ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಮೂಡಣ ಆಗುತ್ತೆ.
ನೆಕ್ಸ್ಟ್ ಒನ್ನು ಸುರಂಗ, ದೀನರ, ನೆಕ್ಸ್ಟು ದ್ರಮ್ಮ, ಚಿನ್ನ ಅಂತ ನಾಲ್ಕು ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಸುರಂಗ, ದೀನರ, ದ್ರಮ್ಮ ಅನ್ನೋದೆಲ್ಲ ಸೊ ಇದು ಅನ್ಯ ಭಾಷೆ ಪದ ಆಗುತ್ತೆ. ಚಿನ್ನ ಅನ್ನೋದು ನಮ್ಮ ಅಚ್ಚ ಕನ್ನಡದ ಪದ ಆಗುತ್ತೆ. ಯಾವುದು ಅಂತ ಅಂದರೆ ಚಿನ್ನ ಅನ್ನೋದು ನಮ್ಮ ಅಚ್ಚ ಕನ್ನಡದ ಪದ. ಅದಕ್ಕಾಗಿ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಫೋರು ಚಿನ್ನ. ನೆಕ್ಸ್ಟ್ ಒನ್ನು ತಾರೀಕು, ಹಾಜರಿ, ಬಾಗಿಲು, ಖಜಾನೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ತಾರೀಕು, ಹಾಜರಿ, ಖಜಾನೆ ಅನ್ನೋದೆಲ್ಲ ಅನ್ಯ ಭಾಷೆ ಪದಗಳಾಗ್ತವೆ. ಬಾಗಿಲು ಅನ್ನೋದು ಅಚ್ಚ ಕನ್ನಡದ ಪದ ಆಗುತ್ತೆ. ನಾವು ಡೈಲಿ ಯೂಸ್ ಮಾಡ್ತೀವಿ ಬಾಗಿಲು ಅಂತ. ಸೊ ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ ಅಂತ ಅಂದರೆ ಬಾಗಿಲು ಆಗುತ್ತೆ. ನೆಕ್ಸ್ಟ್ ಒನ್ನು ಚಕ್ರವರ್ತಿ, ಕೆಲಸ, ಮಂತ್ರಿ, ಅಧಿಕಾರ ಅಂತ ಇಲ್ಲಿ ನಾಲ್ಕು ಕೊಟ್ಟಿದ್ದಾರೆ. ಚಕ್ರವರ್ತಿ, ಕೆಲಸ, ಮಂತ್ರಿ, ಅಧಿಕಾರ. ಇದರಲ್ಲಿ ಚಕ್ರವರ್ತಿ, ಮಂತ್ರಿ, ಅಧಿಕಾರ ಎನ್ನೋದೆಲ್ಲ ಅನ್ಯ ಭಾಷಾ ಪದಗಳಾಗ್ತವೆ. ಆದರೆ ಆ ಕೆಲಸ ಅನ್ನೋದು ಇದು ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ಕೆಲಸ ಅಂತ, ಇದು ಅಚ್ಚ ಕನ್ನಡದ ಪದ ಆಗುತ್ತೆ. ಸೊ ಇದಕ್ಕೆ ನೋಡೋಣ, ಇದು ನಮ್ಮ ಕ ಕೆಲಸ ಅನ್ನೋದು ಅಚ್ಚ ಕನ್ನಡದ ಪದ. ಹಾಗಾಗಿ ರೈಟ್ ಆನ್ಸರ್ ಬಂದ್ಬಿಟ್ಟು ಕೆಲಸ ಆಗುತ್ತೆ. ಆಪ್ಷನ್ ಟೂ is right, ಕೆಲಸ. ನೆಕ್ಸ್ಟ್ ಒನ್ನು ಗಾಲಿ, ತುಪಾಕಿ, ತೋಪು, ಗಸ್ತಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಗಾಲಿ, ತುಪಾಕಿ, ತೋಪು, ಗಸ್ತಿ ಅನ್ನೋದ್ರಲ್ಲಿ ಅಚ್ಚ ಕನ್ನಡದ ಪದ ಯಾವುದು ಅಂತ ಅಂದರೆ, ಸೊ ಇದರಲ್ಲಿ ಗಾಲಿ ಅಂತ ಅಂದರೆ ಚಕ್ರ ಅಥವಾ ಎತ್ತಿನ ಗಾಡಿ ಅಂತ, ತುಪಾಕಿ ಅಂತ ಅಂದರೆ ಬಂದೂಕು ಅಂತ, ನೆಕ್ಸ್ಟು ತೋಪು ಇದೊಂದು ಅನ್ಯ ಭಾಷೆಯ ಪದ ಆಗುತ್ತೆ. ಗಸ್ತಿ ಅಂತ ಅಂದರೆ ಗಸ್ತು ಅಥವಾ ಕಾವಲು ಕಾಯು ಅಂತ ಇದರ ಮೀನಿಂಗ್ ಆಗುತ್ತೆ. ಸೊ ಅಚ್ಚ ಕನ್ನಡದ ಪದ ಯಾವುದು ಅಂತ ಅಂದರೆ ಇದರಲ್ಲಿ ನೋಡಬೇಕಾಗುತ್ತೆ. ಗಾಲಿ ಅನ್ನೋದು ಚಕ್ರ, ಎತ್ತಿನ ಗಾಡಿ ಅಂತ ಹೇಳಿದ್ನಲ್ಲ, ಸೊ ಅದು ಅಚ್ಚ ಕನ್ನಡದ ಪದ. ಸೊ ಹಂಗಾಗಿ ರೈಟ್ ಆನ್ಸರ್ ಬಂದ್ಬಿಟ್ಟು ಗಾಲಿ. ನೆಕ್ಸ್ಟ್ ಒನ್ನು ಕೆಲವು ಕನ್ನಡದ ನುಡಿಗಟ್ಟುಗಳನ್ನು ಅವುಗಳ ಮುಂದೆ ನಾಲ್ಕು ಪರ್ಯಾಯ ರೂಪಗಳನ್ನು ನೀಡಿದೆ, ನುಡಿಗಟ್ಟಿನ ಅರ್ಥವನ್ನು ಗುರುತಿಸಿ ಅಂತ ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಸೊ ನಾಲ್ಕು ಕೊಟ್ಟಿದ್ದಾರೆ ಕ್ವಶನ್ನು. ಅದರಲ್ಲಿ ಯಾವುದು ನಾವು ನುಡಿಗಟ್ಟಿನ ಅರ್ಥ ಕರೆಕ್ಟ್ ಆಗಿರೋದನ್ನು ನುಡಿಗಟ್ ನುಡಿಗಟ್ಟಿನ ಅರ್ಥ ಯಾವುದು ಅಂತ ಅಂತ ನಾವು ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ವಶನ್ನು ಕರತಲ ಮಲಕ ಅಂತ, ಅದ್ರ ಮೀನಿಂಗು ಅದು ನುಡಿಗಟ್ಟಿನ ಅರ್ಥ ಏನು ಅಂತ ನಾವು ಇಲ್ಲಿ ನೋಡೋದಾದರೆ, ಇಲ್ಲಿ ಆಪ್ಷನ್ಗಳಲ್ಲಿ ಕೈ ಚಳಕ ತೋರು, ಚೆನ್ನಾಗಿ ತಿಳಿದುಕೊಂಡದ್ದು, ಕೈಯಿಂದ ಮುಖದ ತನಕ, ಗೊತ್ತು ಎಂಬ ಅಹಂಕಾರ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಕೈ ಚಳಕ ತೋರು, ಚೆನ್ನಾಗಿ ತಿಳಿದುಕೊಂಡದ್ದು, ಕೈಯಿಂದ ಮುಖದ ತನಕ, ಗೊತ್ತು ಎಂಬ ಅಹಂಕಾರ. ಈ ಒಂದು ಆಪ್ಷನ್ಗಳಲ್ಲಿ ಕರತಲ ಮಲಕ ಅಂತ ಅಂದರೆ ಚೆನ್ನಾಗಿ ತಿಳಿದುಕೊಂಡದ್ದು ಆಗುತ್ತೆ, ಚೆನ್ನಾಗಿ ತಿಳಿದುಕೊಂಡದ್ದು. ನೆಕ್ಸ್ಟ್ ಒನ್ನು ಹೆಗಲು ಕೊಡು ಅಂತ ಇದೆ. ಹೆಗಲು ಕೊಡು ಅನ್ನೋ ಒಂದು ಈ ಒಂದು ನುಡಿಗಟ್ಟಿನ ಅರ್ಥ ಏನು ಅಂತ ಅಂದರೆ ಸಹಾಯ ಮಾಡು, ಎಣ ಹೊರು, ಸಲಹೆ ಕೊಡು, ಹೆಗಲ ಮೇಲೆ ಕೈ ಇಡು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಹೆಗಲು ಕೊಡು ಅನ್ನೋದಕ್ಕೆ ನುಡಿಗಟ್ಟಿನ ಅರ್ಥ ಬಂದ್ಬಿಟ್ಟು ಸಹಾಯ ಮಾಡು ಅನ್ನೋದು. ಸೊ ಯಾವುದೋ ಒಂದು ಅರ್ಥ ನುಡಿಗಟ್ಟಿನ ಅರ್ಥ ಹೆಗಲು ಕೊಡುಗೆ ಅಂತ ಅಂದರೆ, ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸಹಾಯ ಮಾಡು ಆಗುತ್ತೆ. ರೈಟ್ ಆನ್ಸರ್ ಯಾವುದು ಅಂದರೆ ಸಹಾಯ ಮಾಡು. ನೆಕ್ಸ್ಟ್ ಒನ್ನು ಭೂಮಿಗೆ ಭಾರ ಅಂತ ಕೊಟ್ಟಿದ್ದಾರೆ ಇಲ್ಲಿ ಕ್ವಶನ್ನು. ಅದಕ್ಕೆ ನುಡಿಗಟ್ಟಿನ ಅರ್ಥ ಏನು ಅಂತ ನೋಡೋಣ. ಭಾರವಾದ ವಸ್ತು, ದಪ್ಪನೆಯ ಮನುಷ್ಯ, ದೊಡ್ಡದಾದ ಪರ್ವತ, ನಿಷ್ಪ್ರಯೋಜಕ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಭೂಮಿಗೆ ಭಾರ ಅನ್ನೋ ನುಡಿಗಟ್ಟಿನ ಅರ್ಥ ಏನಾಗುತ್ತೆ ಅಂತ ಅಂದರೆ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸೊ ನಿಷ್ಪ್ರಯೋಜಕ ಆಗುತ್ತೆ. ಇಲ್ಲಿ ನೋಡಿ ಆಪ್ಷನ್ ಫೋರ್ is right, ನಿಷ್ಪ್ರಯೋಜಕ ಆಗುತ್ತೆ. ಭೂಮಿಗೆ ಭಾರ ಅಂತ ಅಂದರೆ ನಿಷ್ಪ್ರಯೋಜಕ ಅಂತ.
ನೆಕ್ಸ್ಟ್ ಒನ್ನು ಬಿಳಿ ಆನೆ ಅಂತ ಇಲ್ಲಿ ನುಡಿಗಟ್ಟು ಕೊಟ್ಟಿದ್ದಾರೆ. ಅದಕ್ಕೆ ಮೀನಿಂಗ್ ಏನು ಅಂತ ನೋಡೋಣ. ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ, ಬಿಳಿಯರು ಸಾಕಿದ ಆನೆ, ಅಧಿಕಾರಿಶಾಹಿಯ ವರ್ತನೆ, ಶ್ವೇತವರ್ಣದ ಆನೆ ಅಂತ ಇಲ್ಲಿ ಬಿಳಿ ಆನೆ ರಿಲೇಟೆಡು ಮೀನಿಂಗ್ ಕೊಟ್ಟಿದ್ದಾರೆ. ಅಂದರೆ ಅದರ ಅರ್ಥ, ನುಡಿಗಟ್ಟಿನ ಅರ್ಥ ಕೊಟ್ಟಿದ್ದಾರೆ. ಇಲ್ಲಿ ಬಿಳಿ ಆನೆ ಅಂತ ಅಂದರೆ ಆ ನುಡಿಗಟ್ಟಿನ ಅರ್ಥ ಏನು ಅಂತ ಅಂದರೆ ನಿರು ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ ಆಗುತ್ತೆ ಬಿಳಿ ಆನೆ ಅಂತ ಅಂದರೆ. ಇದು ರೈಟ್ ಆನ್ಸರ್. ನೆಕ್ಸ್ಟ್ ಒನ್ನು ಕಣ್ತೆರೆಯುವುದು ಅಂತ ಇಲ್ಲಿ ನುಡಿಗಟ್ಟು ಕೊಟ್ಟಿದ್ದಾರೆ. ಅದ್ರ ಮೀನಿಂಗು ಕಣ್ಣನ್ನು ಬಿಡುವುದು, ಕಣ್ಣೋಟವನ್ನು ಹರಿಸುವುದು, ಜ್ಞಾನೋದಯವಾಗುವುದು, ನಿದ್ದೆ ಮಾಡದಿರುವುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ನುಡಿಗಟ್ಟಿಗೆ ನಾಲ್ಕು ಮೀನಿಂಗ್ ಕೊಟ್ಟಿದ್ದಾರೆ. ಅದರಲ್ಲಿ ಕಣ್ತೆರೆಯುವುದು ಅನ್ನೋದಕ್ಕೆ ಕರೆಕ್ಟಾಗಿರೋ ಮೀನಿಂಗು ಯಾವುದು ಅಂತ ಇಲ್ಲಿ ನೋಡೋದಾದರೆ ಇದರಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಜ್ಞಾನೋದಯವಾಗುವುದು ಅನ್ನೋದು ಕಣ್ತೆರೆಯುವುದಕ್ಕೆ ನಿಜವಾದ ನುಡಿಗಟ್ಟಿನ ಅರ್ಥ ಆಗುತ್ತೆ. ಯಾವುದು ಅಂದರೆ ಜ್ಞಾನೋದಯವಾಗುವುದು. ನೆಕ್ಸ್ಟ್ ಒನ್ನು ಕೆಳಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕೆಳಗೆ ಕೊಟ್ಟಿರುವ ಪದಗಳಿಗೆ ನಾವು ಆಪೋಸಿಟ್ ಮೀನಿಂಗ್ ಹೇಳ್ಬೇಕಾಗುತ್ತೆ. ಇಲ್ಲಿ ಕ್ವಶನ್ ನೋಡಿ, ಅಂತರ್ವಾಣಿ ಅಂತ ಕೊಟ್ಟಿದ್ದಾರೆ. ಅಂತರ್ವಾಣಿ ಅಂತ ಅಂದರೆ ಅದರ ಆಪೋಸಿಟ್ಟು ಹೊರವಾಣಿ, ದುರ್ವಾಣಿ, ಬಹಿರ್ವಾಣಿ, ಒಳಗಿನ ವಾಣಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಅಂತರ್ವಾಣಿಗೆ ನಿಜವಾದ ಅಂದರೆ ಆಪೋಸಿಟ್ ವರ್ಡ್ ಯಾವುದು ಅಂತ ಅಂದರೆ ಬಹಿರ್ವಾಣಿ ಆಗುತ್ತೆ. ಆನ್ಸರ್ ಬಂದ್ಬಿಟ್ಟು ಬಹಿರ್ವಾಣಿ. ನೆಕ್ಸ್ಟ್ ಒನ್ನು ಸಾತ್ವಿಕ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಸಾತ್ವಿಕ ಅನ್ನೋ ಈ ಒಂದು ಕ್ವಶನ್ಗೆ ಆಪೋಸಿಟ್ ವರ್ಡು ಏನು ಅಂತ ನಾವು ಇಲ್ಲಿ ಐಡೆಂಟಿಫೈ ಮಾಡಬೇಕಾಗುತ್ತೆ. ಸತ್ವ, ತಾಮಸ, ಸತ್ತು, ಶಕ್ತಿ ಅಂತ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸಾತ್ವಿಕ ಅಂತ ಅಂದರೆ ಸತ್ವಗುಣ, ಅದಕ್ಕೆ ಆಪೋಸಿಟ್ ವರ್ಡ್ ಯಾವುದಾಗುತ್ತೆ ಅಂತ ಅಂದರೆ ತಾಮಸ ಆಗುತ್ತೆ. ತಾಮಸ ಅಂತ ಅಂದರೆ ಏನು ಮೀನಿಂಗು ಅಂತ ಅಂದರೆ ಸೊ ತಾಮಸ ಅಂತ ಅಂದರೆ ನೀಚ ಸ್ವಭಾವ ಅಂತ ಅರ್ಥ ಆಗುತ್ತೆ. ತಾಮಸ ಅಂತ ಅಂದರೆ ನೀಚ ಸ್ವಭಾವ ಅಂತ. ಹಂಗಾಗಿ ಇದಕ್ಕೆ ಸಾತ್ವಿಕಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ತಾಮಸ. Option two is right, ತಾಮಸ. ನೆಕ್ಸ್ಟ್ ಒನ್ನು ವಿಜೇತ ಅಂತ ಕೊಟ್ಟಿದ್ದಾರೆ. ವಿಜೇತ ಅನ್ನೋದಕ್ಕೆ ನಾವು ಆಪೋಸಿಟ್ ವರ್ಡ್ ಐಡೆಂಟಿಫೈ ಮಾಡೋದಾದರೆ ಆಪ್ಷನ್ನು ಪರಾಜಿತ, ಗೆದ್ದವ, ಅಪವಿಜೇತ, ಅವಿಜೇತ ಅಂತ ನಾಲ್ಕು ಆಪ್ಷನ್ಗಳು ಕೊಟ್ಟಿದ್ದಾರೆ. ವಿಜೇತ ಅಂತ ಅಂದರೆ ಸೊ ಗೆದ್ದವ ಅಂತ ಅಂದರೆ ಅದ್ರ ಮೀನಿಂಗು, ಅದ್ರ ಆಪೋಸಿಟ್ ವರ್ಡು ಏನು ಅಂತ ಅಂದರೆ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪರಾಜಿತ ಆಗುತ್ತೆ. ಆಪೋಸಿಟ್ ವರ್ಡ್ ಪರಾಜಿತ. ನೆಕ್ಸ್ಟ್ ಒನ್ನು ಶೀತಲ ಅಂತ ಕೊಟ್ಟಿದ್ದಾರೆ. ಶೀತಲ ಅಂತ ಅಂದರೆ ಆಪೋಸಿಟ್ ವರ್ಡ್ ಏನು ಅಂತ ನೋಡೋಣ. ತಂಪು, ಗಡಸು, ದಗ್ಧ, ಒರಟು ಅಂತ ಕೊಟ್ಟಿದ್ದಾರೆ. ಶೀತಲ ಅಂತ ಅಂದರೆ ತಂಪು, ಗಡಸು, ದಗ್ಧ, ಒರಟು ಅನ್ನೋ ಈ ಒಂದು ಮೀನಿಂಗ್ಗಳಲ್ಲಿ ಅಂದರೆ ಆಪೋಸಿಟ್ ವರ್ಡ್ಗಳಲ್ಲಿ ಇದು ಶೀತಲ ರಿಲೇಟೆಡು ಆಪೋಸಿಟ್ ವರ್ಡ್ ಯಾವುದು ಅಂತ ಅಂದರೆ ದಗ್ಧ ಆಗುತ್ತೆ. ಯಾವುದು ಅಂತ ಅಂದರೆ ದಗ್ಧ. ಆಪ್ಷನ್ ಆ ತ್ರೀ is right answer ಆಗುತ್ತೆ, ದಗ್ಧ. ನೆಕ್ಸ್ಟ್ ಒನ್ನು ಕ್ಷುದೆ ಅಂತ ಕೊಟ್ಟಿದ್ದಾರೆ. ಕ್ಷುದೆ ಅಂತ ಅಂದರೆ ಅದ್ರ ಮೀನಿಂಗ್ ಬಂದ್ಬಿಟ್ಟು ಹಸಿವು ಅಂತ. ಅದಕ್ಕೆ ಹಸಿವಿಗೂ ಆಪೋಸಿಟ್ ವರ್ಡ್ ಏನು ಅಂತ ಕೊಟ್ಟಿದ್ದಾರೆ ನೋಡೋಣ. ಹಸಿವು, ಸಂಕಟ, ಸಂತೃಪ್ತಿ, ಸಂಪತ್ತು ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಕ್ಷುದೆ ಅಂತ ಅಂದರೆ ನಿಜವಾದ ಮೀನಿಂಗು ಹಸಿವು ಆಗುತ್ತೆ. ಅದಕ್ಕೆ ಆಪೋಸಿಟ್ ವರ್ಡ್ ಯಾವುದು ಅಂತ ಅಂದರೆ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ತ ಸಂತೃಪ್ತಿ ಆಗುತ್ತೆ. ಏನು ಅಂತ ಅಂದರೆ ಆನ್ಸರ್ ಬಂದ್ಬಿಟ್ಟು ಸಂತೃಪ್ತಿ. ನೆಕ್ಸ್ಟ್ ಒನ್ನು ಯಾಚಕ ಅಂತ ವಿರುದ್ಧ ಪದ ಕೊಟ್ಟಿದ್ದಾರೆ. ಈ ಯಾಚಕ ಪದಕ್ಕೆ ನಾವು ಆಪೋಸಿಟ್ ಪದನ ಇಲ್ಲಿ ಐಡೆಂಟಿಫೈ ಮಾಡಬೇಕಾಗುತ್ತೆ. ಯಾಚಕ ಪದದ ಮೀನಿಂಗ್ ಬಂದ್ಬಿಟ್ಟು ಯಾಚಿಸು, ನೆಕ್ಸ್ಟು ಬೇಡು ಅಂತ. ಇದಕ್ಕೆ ಆಪೋಸಿಟ್ ವರ್ಡ್ನ ನಾವು ನೋಡಬೇಕಾಗುತ್ತೆ. ಯೋಗಿ, ಬೇಡುವವ, ಕೊಳ್ಳುವ, ದಾನಿ ಅಂತ ನಾಲ್ಕು ಆಪೋಸಿಟ್ ವರ್ಡ್ ಕೊಟ್ಟಿದ್ದಾರೆ. ಇದರಲ್ಲಿ ಯಾಚಕ ಅಂತ ಅಂದರೆ ಯಾಚಿಸು, ಬೇಡು ಅನ್ನೋ ರಿಲೇಟೆಡ್ಗೆ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ದಾನಿ ಆಗುತ್ತೆ. ದಾನಿ ಅಂತ ಅಂದರೆ ಯಾಚಕಕ್ಕೆ ಆಪೋಸಿಟ್ ವರ್ಡ್ ಆಗುತ್ತೆ ದಾನಿ ಅಂತ. ನಾನು ಇಲ್ಲಿಯವರೆಗೂ ಪದಗಳ ಅರ್ಥ, ಭಿನ್ನವಾಗಿರುವ ಪದ, ನೆಕ್ಸ್ಟು ಅಚ್ಚ ಕನ್ನಡದ ಪದ ರಿಲೇಟೆಡ್ಡು, ನೆಕ್ಸ್ಟು ಆಪೋಸಿಟ್ ವರ್ಡ್, ಈ ಥರ ಎಲ್ಲ, ನೆಕ್ಸ್ಟು ನುಡಿಗಟ್ಟುಗಳು, ಈ ಥರ ಎಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you so.